ಅಸ್ಥೀಕರಣ ಪರೀಕ್ಷೆ ಅಥವಾ ಆಸಿಫಿಕೇಶನ್ ಟೆಸ್ಟ್ ಯಾವ ಕ್ಷೇತ್ರದಲ್ಲಿ ಉಪಯುಕ್ತ? ಆಯ್ಕೆಗಳನ್ನು ನೋಡೋಣ. ರಿಕೆಟ್ಸ್ ತೀವ್ರತೆ, ಮೂಳೆಗಳ ಬೆಳವಣಿಗೆ, ವಯಸ್ಸಿನ ನಿರ್ಧಾರ, ವೃದ್ಧರ ಮೂಳೆ ಸಮಸ್ಯೆ. ಉತ್ತರವನ್ನು ನೋಡೋಣ. ವಯಸ್ಸಿನ ನಿರ್ಧಾರಕ್ಕೆ ಇದು ಬಹಳ ಬಹಳ ಉಪಯುಕ್ತವಾದದ್ದು. ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಮೂಳೆಗಳು, ಎಲ್ಲ ಮೂಳೆಗಳು ಒಟ್ಟಿಗೆ ಬೆಳೆಯೋಲ್ಲ. ಒಂದೊಂದು ಮೂಳೆ ಒಂದೊಂದು ವಯಸ್ಸಲ್ಲಿ ಗಟ್ಟಿಯಾಗ್ತಾ ಹೋಗುತ್ತೆ. ಅಲ್ಲಿ ಕ್ಯಾಲ್ಶಿಯಂ ಮತ್ತು ಇತರ ಖನಿಜಗಳೆಲ್ಲ ಸೇರಿಕೊಂಡು ಅವು ಗಟ್ಟಿಯಾಗ್ತಾ ಹೋಗುತ್ತೆ. ಇದನ್ನು ಆಸಿಫಿಕೇಷನ್ ಅಥವಾ ಖನಿಜೀಕರಣ ಇಲ್ಲವೇ ಅಸ್ಥೀಕರಣ ಅಂತ ನಾವು ಕರಿತೇವೆ ಇದನ್ನು. ಉದಾಹರಣೆಗೆ ತೋಳೆಲುಬು ಆರು ತಿಂಗಳಲ್ಲಿ ಬಲ್ತ್ರೆ, ತೊಡೆ ಮೂಳೆ ಹದಿನಾರರಿಂದ ಇಪ್ಪತ್ತು ವರ್ಷಗಳಲ್ಲಿ ಬಲಿಯುತ್ತೆ. ಈ ಕೊರಳ ಎಲುಬು ಅಥವಾ ಕ್ಲಾವಿಕಲ್ ಅಂತ ಏನಿದೆ ಅದು ಇಪ್ಪತ್ತೈದು ವರ್ಷಗಳ ನಡುವೆ ಬೆಳೆಯುತ್ತೆ. ಹಾಗಾಗಿ ಅಪರಾಧ ನಿರ್ಣಯದಲ್ಲಿ ಯಾರು ಆರೋಪಿ ಆಗಿರ್ತಾನೋ ಅವನ ವಯಸ್ಸನ್ನು ನಿರ್ಣಯಿಸೋದಕ್ಕೆ ಈ ಮೂಳೆಗಳು ನೆರವಾಗುತ್ತೆ. ಈಗ ಒಬ್ಬ ಹುಡುಗ, ಅವನು ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಾದರೆ ಬಾಲಾಪರಾಧಿ ಆಗ್ತಾನೆ, ಹೆಚ್ಚಾದರೆ ಆತ ವಯಸ್ಕನ ವ್ಯಾಪ್ತಿಗೆ ಬರ್ತಾನೆ. ಅವನು ಹೇಳಿದ ಹುಟ್ಟಿದ ದಿನಾಂಕವನ್ನು ನಂಬಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಸಂದರ್ಭದಲ್ಲಿ ಪೊಲೀಸರು ಆ ಹುಡುಗನನ್ನು ಅಥವಾ ಹುಡುಗಿಯನ್ನು ವೈದ್ಯರ ಬಳಿ ಕಳಿಸಿದ್ರೆ ಅವನನ್ನು ನೋಡಿ ಒಂದು ಅಂದಾಜು ವಯಸ್ಸನ್ನು ನಿರ್ಧರಿಸಿ ಅದನ್ನು ಖಚಿತಪಡಿಸೋದಕ್ಕೆ ದೇಹದ ಬೇರೆ ಬೇರೆ ಮೂಳೆಗಳ ಚಿತ್ರಣ ತೆಗಿತಾರೆ, ಎಕ್ಸ್ರೇ ಚಿತ್ರ ತೆಗಿತಾರೆ. ಅಲ್ಲಿ ಮೂಳೆ ಬಲ್ತಿದೆಯಾ ಇಲ್ವಾ ಅನ್ನೋದನ್ನು ನೋಡಿಕೊಂಡು ಇಷ್ಟು ವಯಸ್ಸು ಇರಬಹುದು ಈತನಿಗೆ ಅನ್ನೋ ಉತ್ತರವನ್ನು ಕೊಡ್ತಾರೆ ವೈದ್ಯರು. ಹಾಗಾಗಿ ಈ ಅಸ್ಥೀಕರಣ ಪರೀಕ್ಷೆ ಅಥವಾ ಆಸಿಫಿಕೇಷನ್ ಟೆಸ್ಟ್ ಅನ್ನೋದು ಒಬ್ಬ ವ್ಯಕ್ತಿಯ ವಯಸ್ಸನ್ನು ನಿರ್ಧರಿಸೋದಕ್ಕೆ ಇವತ್ತಿಗೂ ಸಹ ಬಳಕೆಯಲ್ಲಿದೆ.